ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ ಅದು ಪುರುಷೋಧನೆಗೆ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಗೊತ್ತಲ್ಲ ಆ ಸತ್ಯಾಸತ್ಯ ಬರೋರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತಿನ ಅಪಪ್ರಚಾರವೇ ಮೊದಲು ಈಗ ಅಪಪ್ರಚಾರ ಆಮೇಲೆ ಮುಗಿಯಿತು ಸತ್ಯ ಹೋಗ್ತಾನವನು ಸತ್ಯ ಪ್ರತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಹಲುಕರು ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಕಾಯ್ಬೇಕು ಅಲ್ಲಿವರೆಗೆ ಕಾಯ್ಬೇಕು ಯಾರನ್ನೂ ದೂಷಣಿ ಮಾಡೋಂಗಿಲ್ಲ ಬೆಳಕಲ್ಲಿ ಕಚ್ಚ ಇರ್ತದೆ ಕಚ್ಚ ಇದ್ದಲ್ಲಿ ಬೆಳಕಿರ್ತದೆ ಬೆಳಕ್ ಬಂದ ಕತ್ತ ಹೋಗ್ತದೆ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರ್ತಾವೆ ಎಂದ್ರು ಕಾಲಜ್ಞಾನದಲ್ಲಿ ಹೇಳಿದರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿ ವಿಧಿ ಕೆಲಸ ಇಲ್ಲ ಊರಗಿರೋ ಹಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಅಲ್ಲಿ ಏನು ಇಲ್ಲ ಪೂಜಾರಿ ಸಂಬಳವೇ ದುಡ್ಡು ಈ ದುಡ್ಡು ಬೆಳದಂಗಲ್ಲರಿ ವಿಧಿನೂ ಕಾಡ್ತಾ ಹೋಗ್ತದೆ ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಡ್ತದೆ ವಿಧಿಯಿಂದ ಗೆಲ್ಲಬೇಕು ನಿನಗಾಗಿ ಪಡುವಣದಿ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲೋ ಇಲ್ಲವೇ ಒಂದಿಕ ಕಷ್ಟ ಐತ್ರಿ ಹೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದ್ರೆ ದ್ವೇಷ ಸಿಹಿ ಮತ್ಸರದಲ್ಲಿ ಇದೆ ಸತ್ಯವನ್ನು ಸ್ವೀಕರಿಸಲ್ಲ ಅಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿದ ಅರಸನ ಅರಮನೆಗೆ ಕಾರ್ಮೋಡ ಕವಿಧಿ ಇದು ಮೂವತ್ತು ಸೆಂಟ್ರಲ್ ಸ್ಟೇಟ್ ಎರಡು ಹೇಳೋದು ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿ ವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೇ ನೀಚಂಗೆ ದೊರೆತನವು ಹೇಳಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನ ದೊರೆಯಾದ್ರೆ ಹೇಡಿಯಾದವನು ಮಿಲಿಟ್ರಿ ಕರ್ನಲ್ ಆದರೆ ದಂಡನಾದ್ರು ಗುರು ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರು ಅವ್ರ ಪಕ್ಕದಲ್ಲಿ ಗುರುಗಳು ಕೂತ್ಕೊಳ್ತಾ ಇದ್ರು ಶ್ರೀರಾಮುಂಜನ್ ತಗೊಳ್ಳ್ರಿ ವಿಶ್ವಾಮಿತ್ರನ್ ತಗೊಂಡ್ರಿ ಹರಿಶ್ಚಂದ್ರನ್ ತಗೊಂಡ್ರಿ ಯಾವರೇ ಮಹಾರಾಜರು ಆಡಿದಲ್ಲ ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಗುರಿ ಇತ್ತು ಗುರಿಯುದ್ದ ಮುಂದೆ ಹಾಳ್ತಾ ಇದ್ರು ಇವರಿಗೆ ಗುರುವಿಲ್ಲ ಗುರು ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೊಸ ಮೂಡ ಪ್ರಕರಣ ಮತ್ತು ಬಿಲ್ ಕಟ್ ಮಾಡಿದರು ಹೆಂಡ್ತಿ ಹೋಗಿ ರಂಗಪ್ರವೇಶ ವಾಪಸ್ ತಿಕ್ಕೊಂಡ ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಭೀ ಗೆದ್ದ ಇಲ್ಲಿ ರಾಯ ದುರಿಯೋದ್ರೆ ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ಅಮ್ಮತ ಅವರು ಬಂದಿದ್ದರು ಹಂಗೆ ನಿಮ್ಮ ಹೇಳಿದ್ದ ಸಹ ನಿಜ ಆಗಿದ್ದಾವೆ ಅದಾಸನ ಅರಮನೆಗೆ ಕಾರ್ಮೋಡ ಕವಿದೀತು ಓದ್ ಸೆಂಟ್ರಲ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ ವಾಗರಂಗ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೆ ಇದ್ದೇ ಅರಸನ ಅರಮನೆಗೆ ಕಾರ್ಮೋಡ ಕವಿದ ಇತ್ತು ಇದು ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದೆ ನನ್ನ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ ಜಲ ಸುನಾಮೆ ಪ್ರಾಕೃ ಮೇಘ ನಾಲ್ಕು ಆಗ್ತಾ ಪ್ಲೇಟ್ ಗುಂಡುಗಳು ಬೀಳ್ಕೊಂಡು ಹೋಗ್ತಾ ಇದೆ ಇನ್ನು ಇದೆ ಕಂಟಿನ್ಯೂ ಆಗ್ತಾ ಇದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ